ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Brahmalaya Gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ನಮ್ಮ ಸಂಸ್ಥೆಯಿಂದ ಪ್ರತಿ ತಿಂಗಳು ನಿಮಗೆ ಕೆ ಪಿ ಅಡ್ವಾನ್ಸ್ Astrology ಕ್ಲಾಸಸನ್ನು ನಡೆಸ್ಕೊಡ್ತಾ ಇರ್ತೀವಿ. ಯಾರಿಗೆಲ್ಲ ಕ್ಲಾಸಿಗೆ ಬರೋಕ್ಕಾಗೋದಿಲ್ಲ, ನನಗೆ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ ಸರ್, ಎಂಟು ಗಂಟೆ ಕರೆಕ್ಟಾಗಿ ನಾನು ಬರೋಕ್ಕಾಗ್ತಿಲ್ಲ, ಬೇರೆ ಟೈಮಲ್ಲಿ ಏನಾದರೂ ಮಾಡ್ತೀರಾ ನೀವು ಅಂತ ಸುಮಾರು ಜನ ಕೇಳ್ತಾರೆ. ಬಟ್ ನಾವು ಬೇರೆ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಪ್ರತಿ ರಾತ್ರಿ ಎಂಟು ಗಂಟೆ ಅಥವಾ ಎಂಟೂವರೆಗೆ ಕ್ಲಾಸಸ್ಸು ಸ್ಟಾರ್ಟ್ ಆಗುತ್ತೆ. ಆ ಕ್ಲಾಸಿಗೆ ಜಾಯಿನ್ ಆಗೋಕ್ಕಾಗಲ್ಲ ಅನ್ನೋರಿಗೆ ಫ್ರೀ ರೆಕಾರ್ಡಿಂಗ್ ವೀಡಿಯೋಗಳನ್ನ ಕಳಿಸ್ಕೊಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಯಾರಿಗಾದರೂ ಆ ರೆಕಾರ್ಡಿಂಗ್ ವೀಡಿಯೋಗಳು ಬೇಕು, ನನಗೆ ಹದಿನೈದು ದಿವಸದ್ದು ರೆಕಾರ್ಡಿಂಗ್ ವೀಡಿಯೋಗಳು ಬೇಕು, ನಾನು ಫ್ರೀ ನಿಧಾನಕ್ಕೆ ಕಲಿತೀನಿ ಅನ್ನೋರಿಗೆ ರೆಕಾರ್ಡಿಂಗ್ ವೀಡಿಯೋಗಳನ್ನು ಕಳಿಸ್ಕೊಡ್ತೀವಿ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಪಿ ಡಿ ಎಫ್ಗಳಾಗಿರ್ಬೋದು, ರೆಕಾರ್ಡಿಂಗ್ ವೀಡಿಯೋಗಳಾಗಿರ್ಬೋದು, ನಿಮಗೆ ಡೇ ಬೈ ಡೇ ಡೈಲಿ ಒಂದೊಂದು ವೀಡಿಯೋಗಳನ್ನು ನಾನು ನಿಮಗೆ ಕಳಿಸ್ಕೊಡ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ಕ್ಲಾಸಿಗೆ ಜಾಯ್ನ್ ಆಗಬೇಕಂತ ಅಂದ್ಕೊಂಡಿದ್ದೀರಾ, ನೀವು ಈ ರೀತಿಯೂ ಸಹಿತ ಜಾಯ್ನ್ ಆಗಿ ತಿಳ್ಕೊಬೋದು. ಮತ್ತು ಏನಾದ್ರು ಡೌಟ್ ಇದೆ, ನಮಗೆ ಕೇಳಬೇಕೇನಾದ್ರು ಡೌಟ್ ಬಂತು ಅಂದರೂ ಸಹಿತ ನೀವು ಅದನ್ನು ಡೌಟು ನನ್ನ ಹತ್ರ ಫೋನ್ ಮಾಡಿ ಕೇಳಿ ತಿಳ್ಕೊಬೋದು. ಮತ್ತು ಈ ರೀತಿ ತಗೊಂಡವರಿಗೆ ತಿಂಗಳು ಆ ಎಂಡಲ್ಲಿ ಟೋಟಲ್ ಹದಿನೈದು ದಿವಸ ಮುಗ್ದ ನಂತರ ಒಂದು ಫೈವ್ ಡೇಸ್ ಗ್ಯಾಪ್ ಇಟ್ಟು ನಿಮಗೆ ಟೂ ಡೇಸು ನಾನು ನಿಮಗೆ ಒಂದು ಲೈವ್ ಕ್ಲಾಸಸ್ಸನ್ನು ಮಾಡ್ತೀನಿ. ಆ ಲೈವ್ ಕ್ಲಾಸಸ್ಸಲ್ಲಿ ನೀವು ಏನಾದ್ರು ನಿಮಗೆ ಡೌಟ್ಗಳಿದ್ದರೆ ಬೇಕಾದ್ರೆ ಕ್ಲಿಯರಿಫಿಕೇಷನ್ ಮಾಡ್ಕೊಬೋದು. ಇಲ್ಲ ಡೇ ಬೈ ಡೇನೇ ನಿಮಗೆ ಏನಾದ್ರು ಡೌಟ್ಗಳಿದ್ದರೆ ಬೇಕಾದ್ರೆ ನನಗೆ ಫೋನ್ ಮಾಡಿ ಕೇಳಿ ತಿಳ್ಕೊಬೋದು, ಅದರಲ್ಲೇನು ಸಂಶಯ ಇಲ್ಲ. ಯಾರಿಗೆಲ್ಲ ವಿಡಿಯೋ ಬೇಕು, ಕ್ಲಾಸಿಗೆ ಸೇರ್ಕೊಬೇಕು, ಕಲಿಬೇಕು ಅಂತ ಆಸೆ ಆಸಕ್ತಿ ಇರೋವಂಥವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ರೀತಿ ಗ್ರೂಪನ್ನು ನಾವು ರೆಡಿ ಮಾಡಿರ್ತೀವಿ. ಆ ಗ್ರೂಪ್ ಒಳಗೆ ನಿಮ್ಮನ್ನು ಆ್ಯಡ್ ಮಾಡಿ ನಿಮಗೆ ಬೇಕಾದಂಥ ವಿಚಾರಗಳನ್ನು ಕಳಿಸ್ಕೊಟ್ಟಿರ್ತೀವಿ. ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಿಕೊಡ್ತೀವಿ. ಆ್ಯಪ್ ಸಿಗುತ್ತೆ ನಿಮಗೆ, ಅದು ಎರಡು ಸಾವಿರ ರೂಪಾಯಿ ಬೀಳುತ್ತೆ ಆ್ಯಪು. ನಿಮಗೆ ಆ್ಯಪು ನಿಮಗೆ ಅದೇ ದುಡ್ಡಲ್ಲಿ ನಿಮಗೆ ಫ್ರೀಯಾಗಿ ಇನ್ಸ್ಟಾಲ್ ಮಾಡಿಕೊಡ್ತೀವಿ. ಆ್ಯಪಿಗೆ ಸಂಬಂಧಪಟ್ಟಂಥ ವೀಡಿಯೋ ಆಗಿರ್ಬೋದು ಮತ್ತು ಕ್ಲಾಸಸ್ಗೆ ಸಂಬಂಧಪಟ್ಟಂಥ ವೀಡಿಯೋಗಳಾಗಿರ್ಬೋದು, ಪ್ರತಿಯೊಂದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ವೀಡಿಯೋ ಡಾಕ್ಯುಮೆಂಟ್ಸ್ ಎಲ್ಲದೂ ಸಹಿತ ಇರುತ್ತೆ, ಪಿ ಡಿ ಎಫ್ಗಳೆಲ್ಲ ಇರುತ್ತೆ, ನೀವೆಲ್ಲ ನೋಡ್ಬೋದು. ದಯವಿಟ್ಟು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆ ಕ್ಲಾಸಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋಲ್ಲ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.